Hi guys, welcome back to my YouTube channel. Hi madam. Okay, ಇವತ್ತು ಬಂದ್ಬಿಟ್ಟು ನನ್ನ ಬ್ಯಾಗ್ collection ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಲಾಸ್ಟ್ ಇಯರ್, ಅದಕ್ಕೂ ಲಾಸ್ಟ್ ಇಯರ್ ಅನಿಸುತ್ತೆ. ಸೊ ಅವಾಗ ಕೂಡ ನಾನು ಬ್ಯಾಗ್ collection ಶೇರ್ ಮಾಡಿದ್ದೆ. ಬಟ್ ಇವಾಗ ಸ್ವಲ್ಪ ಹೊಸ collection ಈ ವರ್ಷ, ಅಂದರೆ one two year one and half year gap ಆಯ್ತಲ್ಲ, ಸೊ ಆ ಥರ ಅವಾಗ ಒಂದು ಸ್ವಲ್ಪ ಪರ್ಸ್ಗಳನ್ನಾಗಿರ್ಬೋದು, ವಾಲೆಟ್ ಆಗಿರ್ಬೋದು, ಆಮೇಲೆ ಬ್ಯಾಗ್ಗಳನ್ನಾಗಿರ್ಬೋದು, ನನ್ನ ಹತ್ರ ಎಲ್ಲ ಜನ್ರೇಷನ್ ಬ್ಯಾಗ್ ಇದೆ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಓಕೆ, ನಾನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಓಕೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಗೊತ್ತಾಗತ್ತೆ. ಅದನ್ನ ಕ್ಲಿಕ್ ಮಾಡಿ ನನ್ನ ವಿಡಿಯೋಸ್ ನೀವು ನೋಡ್ಬೋದು ಅಷ್ಟೇ. ಓಕೆನಾ, ಬನ್ನಿ. ಓಕೆ, ಫಸ್ಟು ವಾಲೆಟ್ ಬಂದ್ಬಿಟ್ಟು ನಂದು ಪರ್ಸ್ ಅಂತ ಹೇಳ್ಬೋದು. ಸೊ ಅದು ಬಂದ್ಬಿಟ್ಟು ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇದು ಜೀನ್ಸಲ್ಲಿ, ಇದು ಎಲ್ಲೆಲ್ಲಿ ತೊಗೊಂಡಿದ್ದು, ಏನು ಎತ್ತ ಅಂತ ಎಲ್ಲ ಫುಲ್ ಡೀಟೇಲ್ ಹೇಳ್ತೀನಿ. ನೆನಪಿದ್ರೆ ಅಮೌಂಟ್ ಹೇಳ್ತೀನಿ, ಇಲ್ಲ ಅಂತ ಅಂದರೆ ಇಲ್ಲ. ಓಕೆನಾ? ಇದು ಜೀನ್ಸ್ ಕ್ಲಾತಲ್ಲಿ ಮಾಡಿರೋದು. ಫುಲ್ ಒಂದು ಟೆಡ್ಡಿ ಇದೆ, ಪಾಂಡಾ ಫೇಸ್. ಸೊ ಇದು ತುಂಬ ಚೆನ್ನಾಗಿದೆ. ಈ ಥರ ಇದನ್ನ ಹ್ಯಾಂಗ್ ಹಿಡ್ಕೋಬೋದು, ಸಖತ್ತಾಗಿದೆ. ಒಂದು ಅಂದರೆ ಸ್ವಲ್ಪ ಅಮೌಂಟು, ಏನಾದ್ರು ಒಂದು ಕಾರ್ಡು, ಆನಂತರ ಒಂದು ಮೊಬೈಲ್ ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಯಾವಾಗಾದರೂ ವ್ಯಾನಿಟಿ ಬ್ಯಾಗಲ್ಲಿ ಕೂಡ ಇದನ್ನ ಯಾವಾಗಲೂ ಕ್ಯಾರಿ ಮಾಡ್ತಿರ್ತೀನಿ ನಾನು. ಸೊ ಇದೊಂದು, ಇದು ಇದು ಬಂದ್ಬಿಟ್ಟು ನಾನು ಆ್ಯಕ್ಚುಲಿ ಯಾವುದೋ ಒಂದು ಮಾಲಲ್ಲಿ ತೊಗೊಂಡಿದ್ದು ಅನಿಸುತ್ತೆ ರೀಸೆಂಟಾಗಿ, ಒಂದು ಒನ್ ಇಯರ್ ಬ್ಯಾಕಲ್ಲಿ. ಮೀನಾಕ್ಷಿ ಮಾಲ್ ಅನಿಸುತ್ತೆ ಅನಿಸುತ್ತೇನೋ, ಹೌದು, ಮೀನಾಕ್ಷಿ ಮಾಲಲ್ಲೇ ತೊಗೊಂಡಿರೋದು. ಸ್ವಲ್ಪ ಕಾಸ್ಟ್ಲಿನೇ ಆಯಿತು, ಟೂ ನೈಂಟಿ ನೈನ್ ಏನೋ ಇದಕ್ಕೆ. ತುಂಬ ಚೆನ್ನಾಗಿತ್ತು, ನನಗೇನೋ ಸಖತ್ ಇಷ್ಟ ಆಯಿತು ಇದು. ಈ ಥರದ್ದು ಯೂಸ್ ಮಾಡ್ಬೋದು. ಅಂದರೆ ನೋಡಿ, ಇದು ಫುಲ್ ತೆಗಿಬೋದು, ಈ ಥರ ಫುಲ್ ತೆಗಿಬೋದು. ಇದನ್ನ ಒಂದು ಮೊಬೈಲು, ಕಾರ್ಡ್ಸ್ ಆ್ಯಂಡ್ ಅಮೌಂಟ್ ಕೂಡ ಇಟ್ಕೋಬೋದು. ಸೊ ನಾನೇನು ಮಾಡ್ತೀನಿ ಅಂತ ಅಂದರೆ, ಒಂದು ಚಿಕ್ಕದು ವಾಲೆಟ್ ಇದೆ ನನ್ನ ಹತ್ರ. ಸೊ ತೋರಿಸ್ತೀನಿ. ಎಲ್ಲಿದೆ ಮನೋದು ಚಿಕ್ಕದು ಹಾಕಿದೆ ಇದಕ್ಕೆ? ಹಾಂ, ಇದು ಈ ವಾಲೆಟ್ ಇದೆ. ಸೊ ಇದರಲ್ಲಿ ಬಂದುಬಿಟ್ಟು ನಾನು ಕಾರ್ಡ್ಸ್ ಆ್ಯಂಡ್ ಕ್ಯಾಶ್ನ ಇಟ್ಕೊಂಡಿರ್ತೀನಿ. ಸೊ ಇದನ್ನು ಈ ಥರ ಇದರಲ್ಲಿ ಇಟ್ಕೊಂಡು ಒಂದು ಮೊಬೈಲ್ನ ಇಟ್ಕೊಂಡ್ರೆ ಆಯಿತು, ಇಷ್ಟೇ. ಎಲ್ಲಾದರೂ ಹೋಗುವಾಗ ಒಂದೆರಡು ಟಿಶ್ಯೂನ ಇಟ್ಕೊಂಡ್ರೆ ಆಯಿತು. ದೇವಸ್ಥಾನಕ್ಕೆ ಎಲ್ಲಾರು ಹೋಗುವಾಗ ಈ ಥರ ನಾನು ಈ ವಾಲೆಟ್ನ ಇದ್ರೊಳಗೆ ಇಟ್ಕೊಂಡು, ಒಂದೊಂದು ಸಾರಿ ನಾನು ಇದನ್ನು ಚೇಂಜ್ ಮಾಡಲ್ಲ. ಆ್ಯಕ್ಚುಲಿ ಈ ವಾಲೆಟ್ ನಾನು ಯಾವತ್ತೂ ಚೇಂಜ್ ಮಾಡಲ್ಲ. ನನ್ನ ಕಾರ್ಡ್ಸ್ ಆಗಿರ್ಬೋದು, ನನ್ನ I ಡಿಗಳಾಗಿರ್ಬೋದು, ಸೊ ಇದರಲ್ಲೇ ನಾನು ಯಾವಾಗಲೂ ಇಟ್ಕೊಳ್ಳೋದು. ಸೊ ಇದನ್ನು ಎಲ್ಲ ಬ್ಯಾಗಿಗೂ ಇದು ಹಾಕ್ಕೊಳ್ತೀನಿ. ಆನಂತರ ಏನಾದರೂ ಬೇಕಂತ ಅಂದರೆ ಇದು ಕೂಡ ಇದ್ರೊಳಗೆ ಹಾಕ್ಕೊಂಡು ದೊಡ್ಡ ಬ್ಯಾಗಲ್ಲಿ ಏನಾದರೂ ಇಟ್ಕೊಳ್ತೀನಿ. ಸೊ ಈ ಥರ. ಸೊ ಹಾಗೆ ಇದನ್ನು ತೋರಿಸ್ಬಿಡ್ತೀನಿ, ಇದು ತೋರಿಸಿದ್ದೀನಿ ಆಲ್ರೆಡಿ. ಸೊ ಈ ಥರ ಇದು ಇಲ್ಲಿ ಕ್ಯಾಶ್ ಅಥವಾ ಕಾರ್ಡ್ಸ್ ಏನಾದ್ರು ಇಟ್ಕೊಬೋದು. ನಾನು ಈ ಥರ ಆಧಾರ್ ಕಾರ್ಡು, ಆಮೇಲೆ ಸ್ವಲ್ಪ ಅಮೌಂಟ್ಗಳನ್ನೆಲ್ಲ ಇದರಲ್ಲಿ ಇಟ್ಕೊಂಡಿರ್ತೀನಿ. ಎನಿ ಟೈಮ್ ಇದರಲ್ಲಿ ಇರುತ್ತೆ. ಸೊ ಇದನ್ನ ಮಿಸ್ ಮಾಡಲ್ಲ. ಎಲ್ಲರೂ ಹೋಗುವಾಗ ಬ್ಯಾಗ್ ಚೇಂಜ್ ಆಗ್ತಾ ಇದ್ರು ವಾಲೆಟ್ ಒಂದೇ ಇರುತ್ತೆ, ಸೊ ಈಸಿ ಆಗುತ್ತೆ ಅಂತ. ಸೊ ಇದೆರಡಾಯಿತು. ನೆಕ್ಸ್ಟು ಇದು ನನ್ನ ಫಸ್ಟ್ ಅಂತ ಹೇಳ್ಬೋದು, ಫಸ್ಟ್ is best ಅಂತ ಹೇಳ್ತಾರಲ್ಲ, ಸೊ ಆ ಥರ ನನಗೆ ಇದು ಹಸ್ಬೆಂಡ್ ಕೊಟ್ಟಿರೋದು.
ಇದು ಯಾಕೆ ಇಷ್ಟ ಆಯ್ತು ಅಂತ ಅಂದರೆ ಇಲ್ಲಿ ಬಿ ಲೆಟರ್ ಇದೆ. ನಾ B for Bindu. So B letter ಇರೋದನ್ನ ನಂಗೆ ಸಖತ್ ಇಷ್ಟ. ಇಲ್ಲೂ ಕೂಡ ಬಿ ಇದೆ. ಸೊ ಸಖತ್ ಇಷ್ಟ. ಇದು ಫಸ್ಟ್ ವಾಲೆಟ್ ಆಗಿರೋದ್ರಿಂದ ನಾನು ಇದನ್ನ ಮಿಸ್ ಮಾಡೋದಿಲ್ಲ, ಹಾಗೆ ಇಟ್ಕೊಳ್ತೀನಿ. ಇದಕ್ಕಿಂತ ಸ್ವಲ್ಪ ದೊಡ್ಡದಿದೆ. ಸೊ ಅದು ಹಸ್ಬೆಂಡ್ದು, ಅಂದರೆ ಬೇರೆ ಚೇಂಜ್ ಅದು ಫ್ಯಾಬ್ರಿಕ್. ಇದು ಕ್ಲಾತಿ ಬಂದಿದೆ, ಅದು ಬಂದ್ಬಿಟ್ಟು ಸ್ವಲ್ಪ ಪ್ಲಾಸ್ಟಿಕ್ ಥರ ಬರುತ್ತೆ. ಸೊ ಇದರಲ್ಲಿ ಈ ಥರ ಮೆಸ್ಸಲ್ಲಿ ಮೆಸ್ಸಲ್ಲಿ ಈ ಥರ ಒಂದು ಇದಿದೆ, ಮೆಸ್ ಇದೆ ಒಂದು ಪರ್ಸ್ ಟೈಪ್. ನಂತರ ಇಲ್ಲಿ ಮೊಬೈಲು, ಕ್ಯಾಶ್, ಕಾರ್ಡ್ಸ್ ಎಲ್ಲ ಇಟ್ಕೊಬೋದು. ಸೊ ಜಾಸ್ತಿನೂ ಹಿಡಿಯಲ್ಲ. ಆ್ಯಂಡ್ ಒಂದು ಮೊಬೈಲು, ಪರ್ಸ್ ಅಂದರೆ ಕ್ಯಾಶ್ಗಳನ್ನ, ಕಾರ್ಡ್ಗಳನ್ನ ಇಟ್ಕೊಬೋದು. ಇದು ನನ್ನ ಫಸ್ಟ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. ಸೊ ಚೆನ್ನಾಗಿದೆ ಇದು. ಸೊ ನೆಕ್ಸ್ಟು ಬಂದ್ಬಿಟ್ಟು ಇದು <laughs> ಇದು ತೋರಿಸ್ತೀನಿ ಒಂದು ನಿಮಿಷ. ಓಕೆ, ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಮಾಡಿದ್ದು. ಯಾವಾಗಂತ ಅಂದರೆ ನನ್ನ ಬರ್ಡೇಗೆ, ಲಾಸ್ಟ್ ಇಯರ್ ಬರ್ಡೇಗೆ ನನಗೆ ಗಿಫ್ಟ್ ಮಾಡಿದ್ದು. ಇದು ಸಖತ್ತಾಗಿದೆ ಮಾತ್ರ, ನಂಗೆ ಸಖತ್ ಇಷ್ಟ ಆಯ್ತು ಇದು. ಅಂದರೆ ಎಲ್ಲ ಕಾರ್ಡ್ಸ್ಗಳನ್ನ ಇಲ್ಲಿ ಇಟ್ಕೊಬೋದು. ಇನ್ನೊಂದು ಎರಡು ಕಾರ್ಡ್ಸಲ್ಲಿ ಒಳಗಿದೆ, ಇಟ್ಲಿಲ್ಲ. ಎರಡು ಕಾರ್ಡ್ ಅಂದರೆ ಎಲ್ಲ ಕಾರ್ಡ್ಗಳನ್ನ ಇಲ್ಲಿ ಇಟ್ಕೊಬೋದು. ಆಮೇಲೆ ಒಂದು ಜಿಪ್ ಅಂದಿದೆ. ಸೊ ಸಿಕ್ಕಾಪಟ್ಟೆ ಆಪ್ಷನ್ಗಳು ಜಾಸ್ತಿ ಇದೆ, ಎಲ್ಲ ಪಾಕೆಟ್ ಜಾಸ್ತಿ ಇದೆ ಇದರಲ್ಲಿ. ಯಾವುದೋ ದೇವ್ರ ಕುಂಕುಮ ಬೇರೆ ಇಟ್ಕೊಂಡಿದ್ದೀನಿ, ಅಂದರೆ ಲಾಸ್ಟ್ ಟೈಮು ಎಲ್ಲೋ ಹೋಗಿದ್ದು ಅನಿಸುತ್ತೆ ಅದು. ಆಮೇಲೆ ಅದು ರಾಮಸ್ತೋತ್ರ ಬುಕ್ಸ್ ಇದೆ ಇದರಲ್ಲಿ. ಸೊ ಇದರಲ್ಲಿ ಹಾಗೆ ನಾನು ಇದ್ರಲ್ಲಿ ಜಾಸ್ತಿ ಅಂದರೆ ಇದನ್ನ ತೊಗೊಂಡು ಹೋಗೋಲ್ಲ ಜಾಸ್ತಿ. ಅಂದರೆ ಅದು ತೋರಿಸಿದ್ನಲ್ಲ ಫಸ್ಟು, ಅದನ್ನೇ ನಾನು ವಾಲೆಟ್ನ ತೊಗೊಂಡು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ತೀನಿ. ಸೊ ಈ ಒಂದು ಪರ್ಸು ಈ ಥರ ಇದೆ. ಆಮೇಲೆ ಇದು ಒಂದು ಇಲ್ಲಿದೆ. ಸೊ ತುಂಬ ಆಪ್ಷನ್ಗಳಿದೆ. ಆಮೇಲೆ ಏನಾದರೂ ಕ ಪೆನ್ನು ಅಪ ಒಂದು ಬುಕ್ ಕೂಡ ಇಟ್ಕೊಬೋದು ಇದರಲ್ಲಿ. ಅಷ್ಟು ಅಂದರೆ ಸ್ವಲ್ಪ ಸ್ಪೇಸಸ್ ಜಾಸ್ತಿ ಇದೆ. ಸೊ ಚೆನ್ನಾಗಿದೆ. ನಾನು ಎಲ್ಲಾದರೂ ಹೋಗುವ ಅಂದರೆ ಇಲ್ಲಿ ಅಂಗಡಿಗೆ ಏನಾದ್ರು ಹೋಗುವಾಗ, ಆ್ಯಕ್ಚುಲಿ ತಗೊಂಡು ಹೋಗೋಣ ನಾನು ಅಂಗಡಿಗೆಲ್ಲ, ಯಾವ್ದಾದ್ರು ಫಂಕ್ಷನಿಗೆ ಹೋಗುವಾಗ ಇದನ್ನ ಕ್ಯಾರಿ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿದೆ. ನನ್ನ ಹಸ್ಬೆಂಡ್ ನಂಗೆ ಗಿಫ್ಟ್ ಮಾಡಿದ್ದು. ಸೊ ಇದು ನಾನು ಹೇಳಲಿಲ್ಲ ನಿಮಗೆ, ಇದು ಎಲ್ಲಿ ತೊಗೊಂಡಿದ್ದು ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ನನ್ನ ಮದುವೆಗೂ ಮುಂಚೆ ಹಸ್ಬೆಂಡ್ ಹತ್ರ ಇತ್ತಿದ್ದು. ಸೊ ಅವರೇ ತೊಗೊಂಡಿದ್ದು, ನನಗೆ ಗೊತ್ತಿಲ್ಲ. ಸೊ ನಂತರ ಇದು ಪರ್ಸ್ ಬಂದ್ಬಿಟ್ಟು ಹಸ್ಬೆಂಡ್ ಗಿಫ್ಟ್ ಮಾಡಿರೋದು. ಇದ್ರ ಅಮೌಂಟ್ ನನಗೆ ಗೊತ್ತಿಲ್ಲ. ಲಾಸ್ಟ್ ಇಯರ್ ಬರ್ಡೇಗೆ ನನಗೆ ಗಿಫ್ಟ್ ಮಾಡಿರೋದು. ತುಂಬ ಚೆನ್ನಾಗಿದೆ ಅದು, ಹೈ ಕ್ವಾಲಿಟಿದು, ಅಂದರೆ ಗೊತ್ತಾಗ್ಬೋದು ನಿಮಗೆ. ಸೊ ಆ ಥರ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು side bag, simple side bag, fashionable ಆಗಿದೆ. ಸೊ ಇದು ಬಂದ್ಬಿಟ್ಟು ನನಗೆ ಹೇಳ್ತೀನಿ ನೆಕ್ಸ್ಟ್ ಗಿಫ್ಟ್ ಮಾಡಿರೋದು. ಇದು ನಂದು ತೊಗೊಂಡಿದ್ದಲ್ಲ, ಗಿಫ್ಟ್ ಮಾಡಿರೋದು. ಇದು ಬಂದ್ಬಿಟ್ಟು ಈ ಥರ ಸಿಂಗಲಲ್ಲಿದೆ, ತುಂಬ ಚೆನ್ನಾಗಿದೆ. ಎಲ್ಲಾದರೂ ಸ್ಯಾರಿ ಉಟ್ಕೊಂಡಾಗ ಕೂಡ ಇದನ್ನ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರೋದು. ಅದಕ್ಕೋಸ್ಕರ ಈ ಥರ ಗೋಲ್ಡಲ್ಲಿ ಚೈನಲ್ಲಿ ಕೊಟ್ಟಿದ್ದಾರೆ.
ಓಕೆ ನೋಡಿ ಈ ಥರ ಇದು ಚೆನ್ನಾಗಿದೆ. ಇದ್ರ ಜೊತೆಗೆ ಇನ್ನೊಂದು ಟ್ವಿನ್ ಇದೆ ಅಂತ ತೋರಿಸ್ತೀನಿ ನಿಮಗೆ. ಇದು ಬಂದ್ಬಿಟ್ಟು ಪ್ರೀತಿ ಅಕ್ಕ ಗಿಫ್ಟ್ ಮಾಡಿರೋದು ನನಗೆ, ಅಂದರೆ ವರಮಹಾಲಕ್ಷ್ಮಿ ಟೈಮಲ್ಲಿ ಕೊಟ್ಟಿರೋದು. ಸೊ ಅದ್ರ ಜೊತೆ ಇನ್ನೊಂದು ಬ್ಯಾಗ್ ಇದೆ, ಅದನ್ನು ಕೂಡ ಅವರೇ ಕೊಟ್ಟಿದ್ದು. ಸೊ ತೋರಿಸ್ತೀನಿ, ಇದು ಅವ್ರು ಕೊಟ್ಟಿರೋದು. ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಸೊ ನೆಕ್ಸ್ಟು ಅದ್ರ ಜೊತೆ ಟ್ವಿನ್ ಇದೆಯಲ್ಲ, ಸೊ ಅದನ್ನ ತೋರಿಸ್ಬಿಡ್ತೀನಿ. ಸೊ ಇದು ಟ್ವಿನ್ ಬ್ಯಾಗ್, ಅದ್ರ ಜೊತೆ ಇದು ಇದು ಬ್ಯಾಗು. ಇದು ಬಂದ್ಬಿಟ್ಟು ಸಿಂಗಲ್, ಇದು ಕೂಡ ಸಿಂಗಲ್ಲೇ, ಬಟ್ ಓಕೆ ಒಂದು ವಾಟರ್ ಬಾಟ್ಲ್ ಕೂಡ ಹಿಡಿಯುತ್ತೆ ಇದು, ಅಷ್ಟು ಚೆನ್ನಾಗಿದೆ. ಸೊ ಒಂದು ವಾಟರ್ ಬಾಟ್ಲು, ಒಂದು ವಾಲೆಟು, ಆಮೇಲೆ ಒಂದು ಮೊಬೈಲು, ಒಂದೆರಡು ಟಿಶ್ಯೂ ಪೇಪರ್ ಇಟ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಮನ್ವಿತನ ಕರ್ಕೊಂಡು ಎಲ್ಲಾರು ಈಚೆ ಚಿಕ್ಕ ಪುಟ್ಟ ದೇವಸ್ಥಾನಕ್ಕೆಲ್ಲ ಹೋಗುವಾಗ ಇದನ್ನ ತೊಗೊಂಡು ಹೋಗ್ತೀನಿ ನಾನು ಯಾವಾಗ್ಲೂ. ಸೊ ಇದನ್ನ ಜಾಸ್ತಿ ಯೂಸ್ ಮಾಡೋದು ಅಂತ ಅಂದರೆ ಅದನ್ನು ಚೈನ್ ಇರಿಂದು. ಲಾಸ್ಟ್ ಟೈಮ್ ನಾನು ಎಲ್ಲೇ ಎಲ್ಲೇ ಹೋಗ್ಲಿನು ಯಾವುದೇ ಒಂದು ಡ್ರೆಸ್ಸಿಗೂ ಅದು ಚಕ್ ಸಖತ್ತ ಮ್ಯಾಚ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ಸ್ವಲ್ಪ ಮನ್ವಿತನ್ನೆಲ್ಲ ಕರ್ಕೊಂಡು ಹೋಗುವಾಗ ನೀರು ಅವೈಲೇಬಲ್ ಬೇಕಂತ ಅಂದರೆ ಇದನ್ನ ತೊಗೊಂಡು ಹೋಗ್ತೀನಿ. ಇದು ಚೆನ್ನಾಗಿದೆ. ಇದು ಕೂಡ ಗಿಫ್ಟ್, ಪ್ರೀತಿ ಅಕ್ಕ ಗಿಫ್ಟ್ ಮಾಡಿರೋದು. ನೆಕ್ಸ್ಟ್ ಬಂದ್ಬಿಟ್ಟು this is one my best ಅಂತ ಹೇಳ್ಬೋದು. ಸೊ ಇನ್ನು ಜಾಸ್ತಿ ಎಲ್ಲ ತೊಗೊಂಡೋಗಿಲ್ಲ, ಆದ್ರೂ ಇದು ನನಗೆ ಬೆಸ್ಟ್ ಗಿಫ್ಟೇ ಇದು. ಆ್ಯಕ್ಚುಲಿ ನನ್ನ ತಂಗಿ ಗಿಫ್ಟ್ ಮಾಡಿರೋದು ನನಗೆ. ಯಾವುದೋ ಒಂದು ಬ್ಲಾಗಲ್ಲಿ ತೋರಿಸಿದ್ದೆ ಅನ್ಸುತ್ತೆ, ನನ್ನ ತಂಗಿ ಗಿಫ್ಟ್ ಮಾಡಿದಾಳೆ ಇದನ್ನು ಅಂತ. ಸೊ ಸಖತ್ತಾಗಿದೆ ಮಾತ್ರ. ಇಲ್ಲಿ ಒಳಗಡೆ ಒಂದು ಚಿಕ್ಕದೊಂದು ವಾಲೆಟ್ ಥರ, ಅಂದರೆ ಚಿಕ್ಕದು ಸೀಕ್ರೆಟ್ ಪರ್ಸ್ ಥರ ಕೊಟ್ಟಿದ್ದಾರೆ. ನಂತರ ಇದು ಈ ಥರ ಇದೆ. ಅಂದರೆ ಜಾಸ್ತಿ ಅಂತಂದರೆ ಒಂದು ಇದು ನೋಡೋಕೆ ದೊಡ್ಡದು ಕಂಡ್ರೂ ಒಳಗಡೆ ಜಾಸ್ತಿ ಸ್ಪೇಸಸ್ ಇಲ್ಲ. ಏನಿಲ್ಲ ಅಂತಂದರೆ ಒಂದು ನಾಲ್ಕು ಟಿಶ್ಯೂಸು, ಆಮೇಲೆ ಒಂದು ವಾಲೆಟು, ಒಂದೆರಡು ಕಾರ್ಡ್ಸು, ಆನಂತರ ಮೊಬೈಲು. ಬೇಡ ಅಂತ ಅಂದರೆ ಮನ್ವಿತ ಒಂದೊಂದು ಡೈಪರ್ ಇಟ್ಕೋಬೋದು ಅಷ್ಟೇ. ಸೊ ಇಷ್ಟು ಅಂದರೆ ಈ ಥರ ಒಂದು ಇದೆ ಸ್ಪೇಸು. ಸಖತ್ ಕ್ಯೂಟ್ ಆಗಿದೆ. ಇದಕ್ಕೆ ಒಂದು ಲೆಂತಿ ಇದು ಬಂದಿದೆ ಹಿಡ್ಕೊಳ್ಳೋಕ್ಕೆ. ಸೊ ಅಂದರೆ ಹಾಕೊಳ್ಳೋಕೆ ಹಿಂಗೆ ಸೈಡ್ಗೆ. ಸೊ ಅದನ್ನ ಎತ್ತಿಟ್ಟಿದ್ದೀನಿ, ಕೈಲಿ ಇಟ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲರೂ ಸ್ಯಾರಿ ಉಟ್ಕೊಂಡಾಗ, ಎಲ್ಲರೂ ಫಂಕ್ಷನ್ ಹೋಗುವಾಗ ಈ ಥರ ಇಟ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ತಂಗಿ ಗಾಯತ್ರಿ ಇದನ್ನು ಗಿಫ್ಟ್ ಮಾಡಿರೋದು ನನಗೆ, ಸಖತ್ ಇಷ್ಟ ನನಗೆ. ಕಲರ್ ಕೂಡ ಅಷ್ಟೇ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅವಳೆಲ್ಲೇ ಹೋಗಿದ್ಲಂತೆ, ನನಗೆ ಅಂತ ಹೇಳಿ ತೊಗೊಂಬಂದಿದ್ದೆ. So this is my best and my ಇದು <laughs> ತಗೋಬೇಕೋ ಬೇಡವೋ ಅಂತ ಹೇಳಿ ನಾನು ಔಟ್ ಆಫ್ ಮೈಂಡ್. ನನಗೆ ತಗೋ ಈ ಕಡೆ ಬೇಡ ಅನ್ಸುತ್ತೆ, ಈ ಕಡೆ ಬೇಕು ಅನ್ಸುತ್ತೆ. ಸೊ ಆ ಥರ ನೋಡ್ಬಿಟ್ಟು ತೊಗೊಂಡಿರೋದು. ಬಟ್ ಜಾಸ್ತಿ ಯೂಸ್ ಆಗಿಲ್ಲ, ಒಂದು ಟೂ ಟೈಮ್ಸ್ ಎಲ್ಲಾರು ತೊಗೊಂಡೋಗಿರ್ಬೇಕಷ್ಟೇ. ಇದು ಇದು ಟ್ವಿನ್ಸು. ಸೊ ಇದು ಸ್ವಲ್ಪ ಆಂಟಿರ್ ಬ್ಯಾಗ್ ಥರ, ನಮ್ಮ ಅಮ್ಮನ ಬ್ಯಾಗ್ ಥರ ಇದೆ, ದೊಡ್ಡ ದೊಡ್ಡದಾಗಿ. ಸೊ ಅದು ಹೇಳ್ತೀನಿ, ಅದ್ರದ್ದು ಹಿಸ್ಟ್ರಿ ಏನಂತ ಹೇಳ್ತೀನಿ. ಸೊ ನೋಡಿ, ಇದು ಸಿಂಪಲ್ಲಾಗಿ ಚಿಕ್ಕದಾಗಿ, ಅಂದರೆ ಇದ್ರ ಇದು ಚಿಕ್ಕದಾಯ್ತು ನನಗೆ, ಅದು ದೊಡ್ಡದಾಯಿತು. ನಂಗೆ ಮೀಡಿಯಮ್ ಸೈಜ್ ಬೇಕಂತ ಹಸ್ಬೆಂಡಿಗೆ ಕೇಳಿದ್ದು. ಅವ್ರು ನೋಡಿದರೆ ದೊಡ್ಡದೇ ತಗೋ, ಮನ್ವಿತದೊಂದ್ರ ಜೊತೆ ಬಟ್ಟೆನಾರು ಹಿಡಿಯುತ್ತೆ, ಆಮೇಲೆ ಡೈಪರ್ ಒಂದೆರಡು ಇಡ್ಬೋದು, ಆಮೇಲೆ ವಾಟರ್ ಬಾಟ್ಲ್ ಕೂಡ ಇಡ್ಬೋದು, ದೊಡ್ಡದೇ ತಗೋ ಅಂತ ಹೇಳಿದ್ರು. ನನಗೆ ಮನಸ್ಸಿಲ್ಲ ಅಂದ್ರೆ ಮನಸ್ಸಲ್ಲಿ ತಗೊಂಡೆ. ಸೊ ಇದು ತುಂಬ ಚಿಕ್ಕದಾಯ್ತು, ಇದ್ರಲ್ಲಿ ವಾಟರ್ ಬಾಟ್ಲ್ ಕೂಡ ಹಿಡಿಯಲ್ಲ, ಒಂದೆರಡು ಬಟ್ಟೆ ಕೂಡ ಹಿಡಿಯಲ್ಲ, ಮನ್ವಿತನ ಡೈಪರ್ ಒಂದು ಹಿಡಿಬೋದು ಅಷ್ಟೇ. ಆಮೇಲೆ ಒಂದು ವಾಲೆಟು, ಒಂದೆರಡು ಟಿಶ್ಯೂ ಪೇಪರು, ಆನಂತರ ಮೊಬೈಲ್ ಅಷ್ಟೇ ಇಡ್ಸುತ್ತೆ. ಇದೊಂದು ಇನ್ನೊಂದು ಜಿಪ್ ಕೂಡ ಬಂದಿದೆ.
ಈ ಥರ ನನಗೆ ಇಷ್ಟನೇ, ಬಟ್ ನಾನೇ ಅಂದರೆ ಹೇಳಿದ್ನಲ್ಲ ನಿಮಗೆ ಬೇಡ ಅಂದು ಅಂದು ತೊಗೊಂಡಿದ್ದು ಅಂತ. ಸೊ ಅದಕ್ಕೆ ಇದು ಇದಕ್ಕೆ ಇದು ನೆಕ್ಸ್ಟು ಇದು. ಸೊ ಈ ಬ್ಯಾಗ್ ಬಂದ್ಬಿಟ್ಟು ಅದು ಹೇಳಿದ್ನಲ್ಲ, ನನಗೆ ಸೀರಿಯಸ್ಲಿ ನನಗೆ ಏನು ಅನ್ಸುತ್ತೆ ಅಂತಂದರೆ ಇದಕ್ಕಿಂತ ಸ್ವಲ್ಪ ಚಿಕ್ಕದು ಬೇಕು, ಅದಕ್ಕೆ ಸ್ವಲ್ಪ ದೊಡ್ಡದು ಬೇಕು ಅಂತ. ಹಸ್ಬೆಂಡ್ ಬ ಬೈದು ಬೈದು ಇದನ್ನ ಕೊಡಿಸಿದ್ರು ಫೈನಲಿ. ನನಗೆ ಎರಡು ಸೇರಿಬಿಟ್ಟು ಅದಕ್ಕೆ ಒನ್ ಫಿಫ್ಟಿ ರುಪೀಸ್ ಅಷ್ಟೇ ಅನಿಸುತ್ತೆ ಅದು ಚಿಕ್ಕದಕ್ಕೆ. ಇದಕ್ಕೆ ಫೋರ್ ಫಿಫ್ಟಿ ಫೋರ್ ಫಿಫ್ಟಿ ಅನಿಸುತ್ತೆ. ಹ್ಞೂ ಹ್ಞೂ ಫೋರ್ ಫಿಫ್ಟಿ. ಹಾಂ, ಆ ಚಿಕ್ಕದಕ್ಕೆ ಒನ್ ಫಿಫ್ಟಿ, ಇದಕ್ಕೆ ಫೋರ್ ಫಿ ಹಾಂ ಒನ್ ಫಿಫ್ಟಿ ಅಲ್ಲ ಅದು, ಹಾಂ ಒನ್ ಫಿಫ್ಟಿನೇ, ಒನ್ ಫಿಫ್ಟಿ. ಇದಕ್ಕೆ ಫೋರ್ ಫಿಫ್ಟಿ ಅಂತ ಅನ್ನು ಎರಡು ತೊಗೊಳ್ತೀವಿ ಅಂದಿದ್ದಕ್ಕೆ ಇದಕ್ಕೆ ಒಂದು ಎಲ್ಲ ಸೇರಿ ಫೈವ್ ಹಂಡ್ರೆಡ್ ಕೊಟ್ವಿ ಅನಿಸುತ್ತೆ. ಫೈವ್ ಹಂಡ್ರೆಡ್ ನಮ್ಮ ಹಸ್ಬೆಂಡ್ ಬಾರ್ಗಿ ಮಾಡಿದ್ರಲ್ಲಿ ಎಕ್ಸ್ಪರ್ಟ್ ಹೇಳ್ಬೇಕಂತಂದರೆ ಇದು. Because ನಾನಿದ್ದ ತೊಗೊಂಡು ಹೋಗ್ತಿದ್ದೆ ಯಾವಾಗಲೂ, ಎಲ್ಲಾದರೂ ಹೋಗುವಾಗ ತೊಗೊಂಡು ಹೋಗ್ತಿದ್ದೆ. ಬಟ್ ಏನಾಯ್ತಂತಂದರೆ ಒಂದು ಜಿಪ್ ಹೋಗ್ಬಿಟ್ಟಿದೆ ಇದು. ನನಗೆ ಆ ಥರ ಜಿಪ್ ಹೋಗಿದ್ದಕ್ಕೆ ಆಮೇಲೆ ನಾನೇ ಹಾಕೊಳ್ತೀನಿ ಜಿಪ್ನ, ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗಿಲ್ಲ. ಇದು ಎರಡು ಲೇಯರಲ್ಲಿ ಬರುತ್ತೆ, ಒಂದು ಸೀಕ್ರೆಟ್ ಜಿಪ್ಪರ್ ಇದೆ, ಇನ್ನೊಂದು ಬ್ಯಾಕಲ್ಲಿ ಒಂದು ಜಿಪ್ ಇದೆ. ಸೊ ಇದು ಬಂದ್ಬಿಟ್ಟು ನಾನು ಬಾಬಾ ದೇವಸ್ಥಾನಕ್ಕೆಲ್ಲ ಹಿಂಗೆ ತೊಗೊಂಡು ಹೋಗ್ತಿದ್ದೆ, ಬಟ್ ಅದೇ ಹೇಳಿದ್ನಲ್ಲ ಸ್ವಲ್ಪ ಜಿಪ್ ಕಿತ್ತೋಗಿತ್ತು, ಅದಕ್ಕೋಸ್ಕರ ತೊಗೊಂಡು ಹೋಗಿಲ್ಲ, ಹಾಗೆ ಎತ್ತಿಟ್ಟಿದ್ದೀನಿ, ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋಗ್ಬೇಕಂತ. ಈ ಬ್ಯಾಗ್ ಬಂದ್ಬಿಟ್ಟು most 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 use ಆಗಿರೋ ಬ್ಯಾಗ್ ಅಂದರೆ ನನ್ನ ಜೀವನದಲ್ಲಿ ಇದೆ ಅಂತ ಹೇಳ್ಬೋದು. <laughs> ಈ ಬ್ಯಾಗ್ ನನಗೆ ಫೇವ್ರೇಟ್ ಕೂಡ ಹೌದು. ಯಾಕೆ ಅಂತಂದರೆ ಮದುವೆ ಆಗಿ ಫಸ್ಟಲ್ಲಿ ನಾವು ಲಾಲ್ ಬಾಗ್ ಹೋಗಿದ್ವಿ, ನಾನು ಹಸ್ಬೆಂಡು ನಮ್ಮ ಅತ್ತೆ ಎಲ್ಲ ಲಾಲ್ ಬಾಗ್ ಹೋಗಿದ್ವಿ. ಸೊ ಆವಾಗ ಅಲ್ಲೇನು ಫ್ಲವರ್ ಶೋ ಏನೋ ಇತ್ತು, ಅವಾಗ ಹೋದಾಗ ಹಸ್ಬೆಂಡ್ ಕೊಡಿಸಿರೋದು ಇದು ಬಟ್ಟೆ, ಬಟ್ಟೆದು ಕಾಟನ್ನು ಕ್ಲಾತು ತುಂಬ ಚೆನ್ನಾಗಿದೆ. ನಾನೆಲ್ಲಾದರೂ ಈಚೆ ಹೋಗುವಾಗ ಒಂದು ಸ್ವಲ್ಪ ಫ್ಯಾನ್ಸಿಯಾಗೂ ಇದೆ, ಹಾಕೊಂಡಾಗ ತುಂಬ ಚೆನ್ನಾಗಿದೆ, ನನಗೆ ಕೂಡ ಕಂಫರ್ಟಬಲ್ ಅನಿಸುತ್ತೆ. ಸೊ ಅದಕ್ಕೆ ನಾನು ಈ ಒಂದು ಬ್ಯಾಗ್ನ ಎಲ್ಲಿ ಹೋದರೂ ತೊಗೊಂಡು ಹೋಗ್ತೀನಿ. ಇದರಲ್ಲಿ ಆ ಚಿಕ್ಕದು ಒಂದು ಪರ್ಸ್ ಇತ್ತಲ್ಲ ಜೀನ್ಸ್ದು, ಅದ್ರೊಳಗೆ ಒಂದು ವಾಲೆಟು ಇದ್ರೊಳಗೆ ಹಾಕ್ಕೊಂಡು ಒಂದು ವಾಟರ್ ಬಾಟಲ್ ಹಿಡಿಯ ಹಿಡಿಯುತ್ತೆ, ಆಮೇಲೆ ಮನಿತೊಂದು ಒಂದು ಜೊತೆ ಬಟ್ಟೆ ಹಿಡಿಯುತ್ತೆ, ಆಮೇಲೆ ಡೈಪರ್ಸ್ ಹಿಡಿಯುತ್ತೆ. ಸೊ ನಾನು ಮನ್ವಿತಿಗೆ ಮನ್ವಿತ್ ಕರ್ಕೊಂಡು ಹೋಗಿ ಯಾವ ಥರ ಬೇಕೋ ಆ ಥರ ಹೋಗ್ತೀನಿ. ಸುಮ್ಮನೆ ನನಗೆ ಹೆಂಗೆ ಬೇಕೋ ಸ್ಟೈಲಿಶಾಗಿ ಹೆಂಗೆ ಹೋಗ್ಬೇಕಂತ ಹೋಗಲ್ಲ, ಅವನಿಗೆ ನನಗೆ ಅನುಕೂಲ ನೋಡಿಕೊಂಡು ಈ ಥರ ಬ್ಯಾಗ್ನ ತೊಗೊಂಡು ಹೋಗ್ತೀನಿ. ಇದು ಅಳಿಲು ಅಳಿಲು ಚಿತ್ರ ಇದೆ, ಸಖತ್ ಇಷ್ಟ ನನಗೆ. ಲಾಸ್ಟ್ ಒಂದು ಒಂದು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಸಖತ್ ಚೆನ್ನಾಗಿದೆ. ಇದನ್ನ ಈ ಥರ ಫೋಲ್ಡ್ ಮಾಡಿ ಕೂಡ ಇಡ್ಬೋದು, ಓಕೆನಾ. ಅನಂತರ ಇದು ಮನ್ವಿತದು ಆ್ಯಕ್ಚುಲಿ ಪರ್ಸು, ಅದನ್ನು ಅದರಲ್ಲೇ ಇಟ್ಕೊಂಡಿದ್ದ ಹಾಗೇನೆ. ಅದು ಯಾರೋ ಗಿಫ್ಟ್ ಮಾಡಿರೋದು ಮನ್ವಿತಿಗೆ, ಅವಳು ಮನ್ವಿತನ ಫ್ರೆಂಡ್ ಯಾರೋ ಇಲ್ಲೇ ಗಿಫ್ಟ್ ಮಾಡಿರೋದು ಲಾಸ್ಟು. ಹ್ಞೂ ಈ ಥರ ಇಷ್ಟೇ ನನ್ನ ಇಷ್ಟೇ ಅಲ್ಲ, ಇನ್ನೂ ಟೂ ಬ್ಯಾಗ್ ಇದೆ, ಮೇಲ್ಗಡೆ ಇದೆ ಅದು. ಲಾಸ್ಟ್ ಝರಾ ಅವ್ರದ್ದು ನನಗೆ ಗಿಫ್ಟ್ ಮಾಡಿರೋದು ಹಸ್ಬೆಂಡು, ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಅದು ಬ್ಯಾಗಿಗೆ, ಝರಾ ಕಂಪ್ನಿಯವ್ರದ್ದು, ತುಂಬ ಚೆನ್ನಾಗಿತ್ತು. ಬಟ್ ಅದೇನಂತಂದರೆ ಈ ಹಾಕೊಳ್ಳೋದಿರುತ್ತಲ್ಲ, ಸೊ ಅದೆಲ್ಲ ಕಿತ್ತು ಕಿತ್ತು ಹೋಗ್ಬಿಟ್ಟಿತ್ತು. ಬೇರೆ ಏನಾದರೂ ಆದರೆ ಅಲ್ಟ್ರೇಷನ್ ಮಾಡಿಸ್ಕೋಬೋದು, ಸರಿ ಮಾಡಿಸ್ಕೊಬೋದು. ಅದು ಕಿತ್ತೋಗಿರೋದು ಹೆಂಗಪ್ಪ ಸರಿ ಮಾಡಿಸ್ಕೊಳ್ಳೋಣ? ಸೊ ಅದಕ್ಕೆ ನಾನು ಏನು ಮಾಡಿದೆ, ಅದನ್ನ ಹಾಗೆ ಎತ್ತಿಟ್ಬಿಟ್ಟೆ. ಇನ್ನೊಂದು ಬ್ಯಾಗು ಅದು ಸಿಂಗಲ್ ಜಿಪ್ತ, ಸೂಪರಾಗಿದೆ ಅದು ಬ್ಯಾಗು. ಬಟ್ ಏನಂತಂದರೆ ಸೇಮ್ ಪ್ರಾಬ್ಲಮ್ ಅದು ಅದು ಕೂಡ ರೌಂಡ್ ಶೇಪಲ್ಲಿ ಏನಿರುತ್ತಲ್ಲ ಬ್ಯಾಗ್ಗಳದ್ದು, ಏನು ಮೇನ್ ಇದು ಅಂದರೆ ಹಾಳಾಗಕ್ಕೆ ಏನು ಕಾರಣ ಅಂತ ಅಂದರೆ ಅದು ಮೇಲ್ಗಡೆದು ಏನು ಇದಿರುತ್ತಲ್ಲ ಬ್ಯಾಗ್ದು, ಈ ಥರ ಬೆಲ್ಟ್ ಇರುತ್ತಲ್ಲ, ಸೊ ಅದು ಈ ಥರ ಬೆಲ್ಟ್ ಆದರೆ ಪರವಾಗಿಲ್ಲ. ರೌಂಡ್ ಶೇಪಲ್ಲಿ ಇತ್ತು ಅಂತಂದರೆ ಅದು ಬೇಗನೆ ಹಾಳಾಗ್ಬಿಡುತ್ತೆ. ಸೊ ಅದು ಬ್ಯಾಗ್ ಚೆನ್ನಾಗಿರುತ್ತೆ, ಅದು ಹಾಕೊಂಡೋಗಿ ಏನೋ ಒಂಥರ ಅನ್ಸ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ಹಾಗೆ ಎರಡು ಬ್ಯಾಗ್ನ ಎತ್ತಿಟ್ಟಿದ್ದೀನಿ. ಸೊ ಅದು ಮೇಲ್ಗಡೆ ಇದೆ, ಅದು ತೋರಿಸ್ತಿದ್ದೆ ನಿಮಗೆ. ಸೊ ಮೇಲ್ಗಡೆ ಇದೆ ಅದು. ಸೊ ಇಷ್ಟು ಬ್ಯಾಗ್ collection ಇದೆ ನಂದು. ಇನ್ನು ನನಗೆ ಈ ಬ್ಯಾಗಿಂದು ಏನು ಹುಚ್ಚು ಅಂತ ಅಂದರೆ ಇತ್ತೀಚೆಗೆ ಕಮ್ಮಿ ಆಗಿದೆ, ಒಂದು ಸಿಕ್ಸ್ ಫೈವ್ ಮಂತಿಂದ ಕಮ್ಮಿ ಆಗಿದೆ. ಸಿಕ್ಸ್ ಫೈವ್ ಅಲ್ಲ, ಹತ್ತತ್ರ ಒಂದು ವರ್ಷ ಆಯಿತು ಅವಾಗಿಂದ ಕಮ್ಮಿ ಆಗಿದೆ. ಒಂದು ಬ್ಯಾಗ್ನು ತೊಗೊಂಡಿಲ್ಲ, ಇದು ಲಾಸ್ಟ್ ತೊಗೊಂಡಿದ್ದೀವೇ ಅಂತ ಹೇಳಿದ ಅನ್ಬೋದು. ನನಗೇನೋ ಬ್ಯಾಗ್ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡ್ತಿತ್ತು ತೊಗೊಂಡಾಗ, ಆ ಥರ ಅನಿಸ್ಬಿಡ್ತು. ಸೊ ಆದ್ರೂ ತೊಗೊಬೇಕು ನೆಕ್ಸ್ಟ್ ಟೈಮ್ ಯಾವ್ದಾರದ್ದು ನೋಡಿ ಚೆನ್ನಾಗಿರೋ ಬ್ಯಾಗ್ ತೊಗೊಬೇಕು. ಆಮೇಲೆ ಬೆಹಿ ಬ್ಯಾಕ್ ಸೈಡ್ ಅಂದರೆ ಬೆನ್ನ ಮೇಲೆ ಹಾಕೊಳ್ಳುವಂಥ ಬ್ಯಾಗ್ ಕೂಡ ನಂದು ಫ್ಯಾಷನಬಲ್ ಒಂದು ಬ್ಯಾಗ್ ಇದೆ. ಸೊ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಅದು ಮೇಲ್ಗಡೆ ಇಟ್ಬಿಟ್ಟಿದ್ದೀವಿ ಎಲ್ಲನೂ ಸೇರಿ, ಅದು ಯಾವುದು ಕೆಳಗಡೆ ಇಲ್ಲ. ಇದಿಷ್ಟು ಬ್ಯಾಗ್ನ ಕೆಳಗಡೆ ಇಟ್ಕೊಂಡಿದ್ದೀನಿ. ಹಸ್ಬೆಂಡ್ ಅಂದರು ಒಂದೆರಡು ಬ್ಯಾಗ್ ಇಟ್ಕೋ ಸಾಕು, ಒಂದು ಚಿಕ್ಕದು ಒಂದು ದೊಡ್ಡದು, ಯಾಕೆ ಅಷ್ಟೊಂದೆಲ್ಲ ಇಟ್ಕೊಂಡಿದೀಯ ಅಂತ. ಬಟ್ ನನಗೆ ಬೇಕಲ್ವಾ, ಎಲ್ಲಾದರೂ ಹೋಗುವಾಗ ಒಂದೇ ಥರದ ಬ್ಯಾಗ್ ತೊಗೊಂಡು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಇಷ್ಟೊಂದು ಬ್ಯಾಗ್ ಇಟ್ಕೊಂಡಿದ್ದೀನಿ. ಇಷ್ಟೊಂದೆಲ್ಲ ನನ್ನ ಬ್ಯಾಗ್ collection ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಯಾವ ಬ್ಯಾಗ್ ಇದರಲ್ಲಿ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಕಮೆಂಟ್ ಮಾಡಿಬಿಡಿ ಅದನ್ನು, ಯಾವ ಬ್ಯಾಗ್ ಇಷ್ಟ ಆಯಿತು ಅಂತ ತಿಳಿಸಿ ಅಂದರೆ ಕೊಡ್ತೀರಾ ಅಂತ. ಕೊಡಂಗಿದ್ರೆ ಕೊಡ್ತೀನಿ, ಓಕೆನಾ? ಓಕೆ, ನೆಕ್ಸ್ಟ್ ಟೈಮ್ ಬೇರೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಬೇರೆ ಜೊತೆ. ನಮಸ್ಕಾರ, ಬಾಯ್, ಟೇಕ್ ಕೇರ್.